ಸ್ನೇಹಿತರೆ, ಬ್ರಹ್ಮದೇವ ತನ್ನ ಸ್ವಂತ ಮಗಳನ್ನೇ ಮದುವೆಯಾಗಿದ್ದೇಕೆ? ಸರಸ್ವತಿ ದೇವಿಯು ಸ್ವಂತ ತಂದೆಯನ್ನೇ ಮದುವೆಯಾಗಲು ಒಪ್ಪಿಕೊಳ್ಳಲು ಕಾರಣ ಏನು? ಏಕೆ ಬ್ರಹ್ಮದೇವನಿಗೆ ನಮ್ಮ ಭೂಮಿಯಲ್ಲಿ ಹೆಚ್ಚಾಗಿ ಪೂಜೆ ಮಾಡುವುದಿಲ್ಲ? ಏಕೆ ಮಹಾದೇವ ಶಿವನು ಬ್ರಹ್ಮನ ತಲೆಯನ್ನು ಸಂಹರಿಸಿದ? ಈ ಎಲ್ಲ ಅಚ್ಚರಿಯ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗತ್ತೆ. ಕೊನೆವರೆಗೂ ನೋಡಿ. ಹಾಗೆ ನಿಮಗೆಲ್ಲ ನನ್ನ ಒಂದು ಸ್ಮಾಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸರಸ್ವತಿ ಪುರಾಣದ ಪ್ರಕಾರ ಬ್ರಹ್ಮದೇವನ ವರಪುತ್ರಿಯೇ ಸರಸ್ವತಿಯಾಗಿರುತ್ತಾಳೆ. ಬ್ರಹ್ಮದೇವನು ಸರಸ್ವತಿ ದೇವಿಯ ಸೌಂದರ್ಯವನ್ನು ಕಂಡಾಗ ಆತನಿಗೆ ಸರಸ್ವತಿಯೊಂದಿಗೆ ರತಿಕ್ರೀಡೆಯಲ್ಲಿ ತೊಡಗುವ ಆಸೆ ಉಂಟಾಗುತ್ತದೆ. ತನ್ನನ್ನು ಕುರಿತಂತೆ ತನ್ನ ತಂದೆಯ ದೃಷ್ಟಿಯಿಂದ ಪಾರಾಗಲು ಸರಸ್ವತಿ ದೇವಿಯು ಭೂಮಿಯ ಮೇಲೆ ನಾಲ್ಕು ದಿಕ್ಕುಗಳಿಗೂ ಪಲಾಯನಗೊಳ್ಳುತ್ತಾಳೆ. ಆದರೂ ಕೂಡ ಆಕೆಗೆ ತನ್ನ ತಂದೆಯ ಕಣ್ಗಳಿಂದ ಪಾರಾಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕೊನೆಗೂ ಆಕೆ ತನ್ನ ತಂದೆಯ ಕಾಮಕ್ಕೆ ಬಲಿಯಾಗಬೇಕಾಗುತ್ತದೆ. brahma ಹಾಗೂ ಸರಸ್ವತಿಯು ಪತಿ ಪತ್ನಿಯಂತೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುತ್ತಾ ನೂರು ವರ್ಷಗಳನ್ನು ಕಳೆದರು. ಇವರಿಬ್ಬರಿಗೆ ಸ್ವಯಂಭೂವರು ಎಂಬ ಪುತ್ರನು ಜನಿಸುತ್ತಾನೆ. ಆದರೆ ಮತ್ಸ್ಯ ಪುರಾಣದ ಪ್ರಕಾರ ಬ್ರಹ್ಮಾಂಡದ ಸೃಷ್ಟಿಗೂ ಮುನ್ನ ಬ್ರಹ್ಮದೇವನೊಬ್ಬನೇ ಏಕಾಂಗಿಯಾಗಿದ್ದು ಬ್ರಹ್ಮನ ಮನಸ್ಸು ಜೊತೆಗಾರನಿಗಾಗಿ ಆತುರೆಯುತ್ತದೆ. ಅದಕ್ಕನುಸಾರವಾಗಿ ಬ್ರಹ್ಮದೇವನು ಸ್ವಯಂ ತಾನೇ ಇಬ್ಬಾಗಗೊಳ್ಳಲು ನಿರ್ಧರಿಸಿ ತನ್ನ ಸ್ತ್ರೀ ರೂಪವನ್ನು ಸೃಷ್ಟಿಸಿಕೊಳ್ಳುತ್ತಾನೆ. ಪುರಾಣಶಾಸ್ತ್ರದ ಪ್ರಕಾರ ಆಕೆಯ ಹೆಸರನ್ನು ಸಂಧ್ಯಾ, ಬ್ರಾಹ್ಮಿ, ಸರಸ್ವತಿ ಎಂದು ಉಲ್ಲೇಖಿಸುತ್ತದೆ. ಆಕೆಯಿಂದ ಆಕರ್ಷಿತನಾಗಿ ಬ್ರಹ್ಮನು ಆಕೆಯಲ್ಲಿ ಅನುರಕ್ತನಾಗುತ್ತಾನೆ. ಆಕೆಯ ಸೌಂದರ್ಯಕ್ಕೆ ಆತನ ಮೋಹವು ತೀವ್ರಗೊಳ್ಳುತ್ತದೆ ಹಾಗೂ ಬ್ರಹ್ಮನು ಸರಸ್ವತಿಯನ್ನು ಎಡಬಿಡದೆ ನೋಡಲಾರಂಭಿಸುತ್ತಾನೆ. ಆತನ ದೃಷ್ಟಿಯಿಂದ ಪಾರಾಗಲು ಸರಸ್ವತಿಯು ಅತ್ತಿಂದಿತ್ತ ಓಡಲಾರಂಭಿಸುತ್ತಾಳೆ. ಆದರೆ ಆಕೆಯು ಹೋದ ದಿಕ್ಕನ್ನಲ್ಲೆಲ್ಲ ಆಕೆಯನ್ನು ಕಾಣುವಂತಾಗಲು ತಲೆಗಳನ್ನು ಸೃಷ್ಟಿಸಿಕೊಳ್ಳುತ್ತಾನೆ. ಈ ರೀತಿಯಾಗಿ ಬ್ರಹ್ಮದೇವನ ತಲೆಗಳ ಒಟ್ಟು ಸಂಖ್ಯೆಯು ಐದಾಗುತ್ತದೆ. ಇಲ್ಲಿ ಬ್ರಹ್ಮದೇವನು ತನ್ನ ಮಗಳನ್ನೇ ಬಯಸಿ ಅನಿರುಕ್ತವಾಗಿರುವುದನ್ನು ಕಂಡು ದೇವರುಗಳು ಇದೊಂದು ಪಾಪಕೃತ್ಯವೆಂದು ಮಹಾಶಿವನನ್ನು ಪ್ರಾರ್ಥಿಸಿಕೊಳ್ಳುತ್ತಾರೆ. ರುದ್ರನು ತನ್ನ ಬಾಣದಿಂದ ಬ್ರಹ್ಮನ ಐದನೇ ತಲೆಯನ್ನು ಸಂಹರಿಸುತ್ತಾನೆ. ಹೀಗೆ ಬ್ರಹ್ಮನ ಐದು ತಲೆಗಳು ನಾಲ್ಕು ತಲೆಗಳಾಗುತ್ತವೆ. ಕಟ್ಟಕಡೆಗೆ ಬ್ರಹ್ಮದೇವನು ಬ್ರಹ್ಮಾಂಡದ ಸೃಷ್ಟಿ ಕಾರ್ಯಕ್ಕಾಗಿ ತನಗೆ ಸಹಕರಿಸುವಂತೆ ಆಕೆಯನ್ನು ಬೇಡಿಕೊಳ್ಳುತ್ತಾನೆ. ಸರಸ್ವತಿ ದೇವಿಯು ಪತ್ನಿಯ ರೂಪದಲ್ಲಿ ಬ್ರಹ್ಮದೇವನಿಗೆ ಆತನ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ಒಪ್ಪಿಕೊಳ್ಳುತ್ತಾಳೆ. ಬ್ರಹ್ಮದೇವನನ್ನು ಹೆಚ್ಚಾಗಿ ಯಾರು ಪೂಜಿಸುವುದಿಲ್ಲ. ಇದರ ಹಿಂದಿರುವ ಕಾರಣಗಳನ್ನು ತಿಳಿಯೋಣ.
ಸೃಷ್ಟಿಯ ಕಲ್ಯಾಣಕ್ಕಾಗಿ ಬ್ರಹ್ಮದೇವ ಒಂದು ಯಜ್ಞವನ್ನು ಮಾಡಬೇಕೆಂದು ಭೂಮಿಯಲ್ಲಿ ಸೂಕ್ತವಾದ ಸ್ಥಳವನ್ನು ಹುಡುಕಲು ತನ್ನ ಕಮಲವನ್ನು ಭೂಮಿಯ ಮೇಲೆ ಬಿಡುತ್ತಾನೆ. ಆಗ ಆ ಕಮಲ ರಾಜಸ್ಥಾನದ ಪುಷ್ಕರ್ ಎನ್ನುವ ಸ್ಥಳದಲ್ಲಿ ಬೀಳುತ್ತೆ. ಹಾಗೆ ಈ ಯಜ್ಞದಲ್ಲಿ ಫಲ ಪಡೆಯಬೇಕೆಂದರೆ ಆ ಯಜ್ಞದಲ್ಲಿ ಒಂದು ಹೆಣ್ಣಿರಬೇಕು, ಅದು ಕೂಡ ಬ್ರಹ್ಮನ ಪತ್ನಿಯಾಗಿರಬೇಕು. ಆದರೆ ಇಲ್ಲಿ ಬ್ರಹ್ಮನ ಪತ್ನಿ ಸರಸ್ವತಿ ಬರಲು ತಡವಾದ ಕಾರಣ ಬ್ರಹ್ಮನಿಗೆ ಬೇರೆ ದಾರಿ ತೋಚದೆ ಇನ್ನೊಂದು ಮದುವೆಯಾಗಿ ಯಜ್ಞವನ್ನು ಪೂರ್ತಿಗೊಳಿಸುತ್ತಾನೆ. ಇದನ್ನು ಕಂಡ ಸರಸ್ವತಿ ದೇವಿಯು ಸಿಟ್ಟಿನಿಂದ ಬ್ರಹ್ಮದೇವನಿಗೆ ನಿಮಗೆ ಭೂಮಿಯಲ್ಲಿ ಯಾರೂ ಕೂಡ ಪೂಜಿಸಬಾರದೆಂದು ಶಾಪ ಕೊಡುತ್ತಾಳೆ. ಬ್ರಹ್ಮನು ಲೋಕ ಕಲ್ಯಾಣಕ್ಕಾಗಿ ಮದುವೆಯಾಗಿದ್ದು ಎಂದು ಸರಸ್ವತಿ ದೇವಿಗೆ ಅರಿವು ಬಂದಾಗ ಬ್ರಹ್ಮದೇವನಿಗೆ ನೀವು ಯಜ್ಞ ಮಾಡಿದ ಸ್ಥಳದಲ್ಲಿ ಮಾತ್ರ ನಿಮ್ಮನ್ನು ಪೂಜಿಸಲಿ ಎಂದು ವರ ಕೊಡುತ್ತಾಳೆ. ಇಲ್ಲಿ ಇಂದಿಗೂ ಕೂಡ ರಾಜಸ್ಥಾನದ ಪುಷ್ಕರ್ ಎನ್ನುವ ಸ್ಥಳದಲ್ಲಿ ಬ್ರಹ್ಮದೇವನನ್ನು ಪೂಜಿಸಲಾಗುತ್ತದೆ. ಸರಸ್ವತಿ ದೇವಿಯು ವಿದ್ಯಾದೇವತೆ ಎಂದೇ ಪ್ರಸಿದ್ಧವಾಗಿದ್ದು, ವಿದ್ಯೆ, ಕಲೆ ಹಾಗೂ ಕರಕುಶಲ ಕಲೆಗಳ ಅಧಿದೇವತೆಯ ರೂಪದಲ್ಲಿ ಬಹುತೇಕ ಶಾಲಾ ವಿದ್ಯಾರ್ಥಿಗಳು ಸರಸ್ವತಿ ಪೂಜೆಯನ್ನು ಮಾಡುತ್ತಾರೆ. ಈಕೆಯನ್ನು ವಾಗ್ದೇವಿ, ಬಿರಾಜ್, ಶಾರದೆ, ಬ್ರಾಹ್ಮಿ, ಸತರೂಪ, ಮಹಾಶ್ವೇತ, ಸರ್ವಸುಖಿಯ, ಪೃಥುದಾರ್ ಹಾಗೂ ವಾಗೇಶ್ವರಿ ಮತ್ತು ಮುಂತಾದ ಹೆಸರುಗಳಲ್ಲಿ ಪೂಜಿಸುತ್ತಾರೆ. ನೀವು ಇದೇ ತರಹದ ಅದ್ಭುತ ಕಥೆಗಳನ್ನು ಕೇಳಬೇಕೆಂದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಯೋಚನೆಗಳು ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.